ಸ್ನೇಹಿತರೆ, ಎಷ್ಟು ಎಚ್ಚರವಾಗಿದ್ರೂ ಸಾಲೋದಿಲ್ಲ. ಧರ್ಮಾಂಧರ ಕಣ್ಣು, ಮತಾಂಧರ ಕಣ್ಣು ಯಾವಾಗ ಬೇಕಾದ್ರೂ ನಿಮ್ಮ ಮೇಲೆ ಬೀಳ್ಬೋದು. bulldozer baba ಯೋಗಿ ನಾಡು ಉತ್ತರ ಪ್ರದೇಶದಿಂದ ಹೊರಬಂದಿರೋ ಅದೊಂದು ಸುದ್ದಿ ಕೇಳಿದ್ರೆ ನಿಜಕ್ಕೂ ಆತಂಕವಾಗುತ್ತೆ. ಹಾದಿ ಬೀದಿಲಿ ಉಂಗುರ ರತ್ನಗಳನ್ನ ಮಾರಾಟ ಮಾಡ್ತಿದ್ದ ಮತಾಂತರ ಜಾಲದ ಕಿಂಗ್ ಪಿನ್ ಬಳಿ ಇದ್ದದ್ದು ನೂರಕ್ಕೂ ಅಧಿಕ ಕೋಟಿ. ಆತ ಮಾಡಿದ್ದು ನಲವತ್ತಕ್ಕೂ ಅಧಿಕ ಹಿಂದೂ ಹೆಣ್ಣು ಮಕ್ಕಳ ಮತಾಂತರ. ಹಾಗಿದ್ರೆ ಏನಿದು ಮತಾಂಧ ರಕ್ಕಸರ ಸ್ಟೋರಿ? ಅವರ ಜಾಲ ಅದೆಷ್ಟು ದೊಡ್ಡದಾಗಿತ್ತು? ಇದರ ಕಿಂಗ್ ಪಿನ್ ಯಾರು? ಆತನ ಭಯಾನಕ ಕಥೆ ಏನು? ಎಲ್ಲವನ್ನು ಡೀಟೇಲ್ ಆಗಿ ತೋರಿಸ್ತೀವಿ. ವಿಡಿಯೋವನ್ನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕಡೆ ತನಕ ನೋಡಿ. ಹಾಗೇನೆ ನೀವಿನ್ನೂ ನಮ್ಮ Mind Ledger info YouTube channel subscribe ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಸ್ನೇಹಿತರೆ, ಸಮಾಜದಲ್ಲಿದ್ದ ಬಡವರು, ದುರ್ಬಲರೇ ಆ ಮತಾಂತರ ಜಾಲದ ಟಾರ್ಗೆಟ್. ಅಂತವರಿಗೆ ಹಣದ ಆಮಿಷ ಒಡ್ಡಿ ಅವರನ್ನ ಮತಾಂತರ ಮಾಡಲಾಗ್ತಿತ್ತು. ಅದರಲ್ಲಿಯೂ ಹಿಂದೂಗಳಲ್ಲಿ ಒಂದೊಂದು ಜಾತಿಯ ಹೆಣ್ಣು ಮಕ್ಕಳಿಗೆ ಒಂದೊಂದು ರೇಟ್ ಫಿಕ್ಸ್ ಆಗಿತ್ತು. ಬ್ರಾಹ್ಮಣ, ಕ್ಷತ್ರಿಯ ಹಾಗೂ ಸರ್ದಾರ್ ಹುಡುಗಿಯರನ್ನ ಮತಾಂತರ ಮಾಡಿದ್ರೆ ಹದಿನೈದರಿಂದ ಹದಿನಾರು ಲಕ್ಷ, ಹಿಂದುಳಿದ ಜಾತಿಗಳ ಹುಡುಗಿಯರಾದ್ರೆ ಹತ್ತರಿಂದ ಹನ್ನೆರಡು ಲಕ್ಷ, ಇತರೆ ಜಾತಿಗಳಿಗೆ ಎಂಟರಿಂದ ಹತ್ತು ಲಕ್ಷ ಕೊಡ್ತಿದ್ರು ಈ ಮತಾಂಧರು. ಇಂತಹ ವಿಷಜಾಲದ ಕಿಂಗ್ ಪಿನ್ ಹೆಸರು jamaluddin baba ಅಲಿಯಾಸ್ changur baba. ಉತ್ತರ ಪ್ರದೇಶದ ಬಲರಾಂಪುರ ಜಿಲ್ಲೆಯ ಮಾತ್ಪುರದಲ್ಲಿ ಈತ ವಾಸವಾಗಿದ್ದ. ಈತನ ಮೇಲೆ uttar pradesh police ಹಾಗೂ ಭಯೋತ್ಪಾದನಾ ನಿಗ್ರಹ ದಳದ ಕಣ್ಣು ಬಿದ್ದಿತ್ತು. ಈತನ ವಿರುದ್ಧ ನ್ಯಾಯಾಲಯವು ಜಾಮೀನು ರಹಿತ ವಾರೆಂಟ್ ಅನ್ನ ಕೂಡ ಹೊರಡಿಸಿತ್ತು. ಅತ್ತ ಪೊಲೀಸರು ಸಹ ಈತನ ಬಂಧನಕ್ಕೆ ಐವತ್ತು ಸಾವಿರ ನಗದು ಬಹುಮಾನವನ್ನು ಘೋಷಿಸಿದ್ರು. ಕಡೆಗೂ ಜುಲೈ ಐದರಂದು ats ಈತನನ್ನ ಕೆಡ್ಡಾಗೆ ಕೆಡವಿತ್ತು. ಮತಾಂಧ ಕಡೆಗೂ ಅರೆಸ್ಟ್ ಆಗಿದ್ದ. ಅಂದಹಾಗೆ ಈ ಮತಾಂತರ ಜಾಲದಲ್ಲಿ ಹದಿನೆಂಟು ಜನ ಸಕ್ರಿಯರಾಗಿದ್ದು, ಈತ ಸೇರಿ ಒಟ್ಟು ನಾಲ್ವರನ್ನ ಬಂಧಿಸಲಾಗಿದೆ. ಉಳಿದವರಿಗಾಗಿ ಹುಡುಕಾಟ ನಡೀತಾ ಇದೆ. ats ಈತನನ್ನ ಅರೆಸ್ಟ್ ಮಾಡಿದ್ದು ಮತಾಂತರ ಆರೋಪದ ಮೇಲೆ. ಆದ್ರೆ ಯಾವಾಗ ಈತನ ವಿಚಾರಣೆ ಶುರುವಾಯ್ತೋ ಒಂದೊಂದೇ ಸ್ಫೋಟಕ ವಿಚಾರಗಳು ಹೊರಬೀಳೋಕೆ ಶುರುವಾದವು. ಐದಾರು ವರ್ಷಗಳ ಹಿಂದೆ ಈತ ಬೀದಿ ಬದಿಲಿ ಉಂಗುರ ಹಾಗೂ ಹರಳುಗಳನ್ನ ವ್ಯಾಪಾರ ಮಾಡ್ಕೊಂಡಿದ್ದ. ಆದ್ರೀಗ ಈತನ ಬಳಿ ನೂರು ಕೋಟಿಗೂ ಅಧಿಕ ಮೌಲ್ಯದ ಆಸ್ತಿ ಇದೆ, ಐಷಾರಾಮಿ ಕಾರುಗಳಿವೆ, ಭವ್ಯ ಮಹಲಿದೆ. ಅನೇಕ ನಕಲಿ ಸಂಸ್ಥೆಗಳನ್ನ ಈತ ನಡೆಸ್ತಾ ಇರೋದು ಬೆಳಕಿಗೆ ಬಂದಿದ್ದು, ಈ ಪ್ರಕರಣದಲ್ಲಿ ಇಡಿ ಕೂಡ ಎಂಟ್ರಿ ಕೊಟ್ಟಿದೆ. ಇನ್ನು ಈ jamaluddin baba ಇದುವರೆಗೆ ನಲವತ್ತರಿಂದ ಐವತ್ತು ಬಾರಿ ಇಸ್ಲಾಮಿಕ್ ದೇಶಗಳಿಗೆ ಭೇಟಿ ನೀಡಿದ್ದಾನೆ. ಮಾದಪುರದಲ್ಲಿದ್ದ ಈತನ ಐಷಾರಾಮಿ ಮಹಲ್ ಆವರಣದಲ್ಲಿಯೇ ಪದವಿ ಕಾಲೇಜು ಆರಂಭಿಸೋ ಯೋಜನೆಯನ್ನ ಕೂಡ ಈ ಪಾಪಿ ಹಾಕೊಂಡಿದ್ದಂತೆ. ಅಲ್ಲಿ ಅದೆಷ್ಟು ಜನರನ್ನ ಮತಾಂತರ ಮಾಡ್ತಿದ್ನೋ ಏನೋ. ಆದ್ರೀಗ ಈತನ ಆಟಾಟೋಪಕ್ಕೆಲ್ಲ ಬ್ರೇಕ್ ಬಿದ್ದಿದೆ. ಎಂಟು ಬುಲ್ಡೋಸರ್ಗಳು ಈತನ ಮನೆಯನ್ನ ಧ್ವಂಸಗೊಳಿಸಿವೆ. ತನಿಖೆ ನಡೀತಾ ಇದ್ದು ಈತನ ಬಾಯಿಂದ ಒಂದೊಂದೇ ಸತ್ಯವನ್ನ ಕಕ್ಕಿಸಲಾಗ್ತಿದೆ. ಅಂದ್ಹಾಗೆ ಇದು ಕೇವಲ ಉತ್ತರ ಪ್ರದೇಶದ ಕಥೆಯಲ್ಲ ಸ್ನೇಹಿತರೆ. ಇಂತಹ ಮತಾಂತರ ಜಾಲಗಳು ದೇಶದಲ್ಲಿ ಸಾಕಷ್ಟಿವೆ. ಅವು ನಿಮ್ಮ ಹತ್ತಿರಕ್ಕೂ ಬಂದಿರಬಹುದು, ಅದು ನಿಮಗೆ ಗೊತ್ತಾಗದೆಯೂ ಇರಬಹುದು. ಯಾಕೆಂದ್ರೆ ಅದೊಂಥರ ಗೋಮುಖ ವ್ಯಾಘ್ರದ ಜಾಲ. ಹೀಗಾಗಿ ಎಷ್ಟು ಎಚ್ಚರಿಕೆ ವಹಿಸಿದ್ರೂ ಕಡಿಮೆಯೇ. ಸ್ನೇಹಿತರೆ, ಈ ಬಗ್ಗೆ ನಿಮಗೇನನ್ಸತ್ತೆ? ಇಂತಹ ಮತಾಂತರ ಜಾಲದ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಇಂತಹ ಜಾಲದಿಂದ ಹೇಗೆ ಬಚಾವಾಗಬಹುದು ಅನ್ನೋದ್ರ ಕುರಿತಾಗಿ ನಿಮ್ಮ ಅಭಿಪ್ರಾಯ ಏನು? ದೇಶಾದ್ಯಂತ ವಿಸ್ತರಿಸಿರುವಂತಹ ಇಂತಹ ಜಾಲಗಳ ಕುರಿತಾಗಿ ನಿಮ್ಮ ಒಪಿನಿಯನ್ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ Mind Ledger info YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ನಮಸ್ಕಾರ.